ಕುಟೀರ ಅಂತಾನೆ ಹೇಳ್ಬೋದು, ಇಲ್ಲ ಇಲ್ಲೊಂದು ಏನೋ ಅಂತಾರೆ ಫ್ರೆಂಡ್ಸ್, ನಂಗೆ ಗೊತ್ತಾಗ್ತಿಲ್ಲ. ಬಟ್ ಇಲ್ಲಿ ನೋಡ್ಬೋದು ಕೂತ್ಕೊಂಡು ನಮ್ಗೆ ರೆಸ್ಟ್ ಮಾಡೋಕೆ ಎಷ್ಟು ಸುಂದರವಾಗಿ ಕ್ರಿಯೇಟ್ ಮಾಡಿದಾರೆ ಅಂತ. ಓಕೆ, ಇಲ್ಲೆಲ್ಲ ಲೈಟಿಂಗ್ಸ್ ಇದೆ. ನೀವು ನೈಟ್ ಬರ್ತೀರಾ ಅಂತ ಅಂದ್ರೆ ನೋಡಿ, ನೈಟ್ ಕೂಡ ಇಲ್ಲಿ ಲೈಟಿಂಗ್ಸ್ ಎಲ್ಲ
ಫೈರ್ ನ ಆನ್ ಮಾಡಿದ್ದಾರೆ. ಬಟ್ ಏನಪ್ಪಾ, ಈ ಲೈಟ್ ಹಾಕಿರೋದ್ರಿಂದ ಈ ಒಂದು ಫೈರ್ ಹೈಲೈಟ್ ಆಗಿ ಕಾಣ್ತಾ ಇಲ್ಲ ನಮಗೆ. ಓಕೆ, ಎಲ್ಲ ಲೈಟ್ ನ ಆಫ್ ಮಾಡಿದ್ರೆ ಚೆನ್ನಾಗಿ ಕಾಣುತ್ತೆ.
ನೋಡ್ಬೋದು ನೀವು ಎಷ್ಟು ಸುಂದರವಾಗಿ ಕ್ರಿಯೇಟ್ ಮಾಡಿದ್ದಾರೆ ಅಂತ ಫ್ರೆಂಡ್ಸ್ ಇದನ್ನ. ಅಂದ್ರೆ ಇಲ್ಲಿ ಮೆಟಲ್ಗಳು ಕೂಡ ಮಾಡಿದ್ದಾರೆ ಫ್ರೆಂಡ್ಸ್. ಇಲ್ಲಿ ನೋಡ್ಬೋದು ಫ್ರೆಂಡ್ಸ್ ಎಷ್ಟು ಅಂದ್ರೆ ಇಲ್ಲಿ ಬೋಟಿಂಗ್ ನಡೀತಾ ಇರ್ತಲ್ಲ ಫ್ರೆಂಡ್ಸ್, ಇಲ್ಲಿ ಬಂದ್ಬಿಟ್ಟು ಇದನ್ನ ಎಷ್ಟು ನೇಚರ್ನ ಎಷ್ಟು ಕ್ಲಿಯರ್ ಆಗಿ ನೋಡ್ಬೋದು ಅಂತ ಅಂದ್ರೆ ಇಲ್ಲೆಲ್ಲ ತೋರ್ಸು ಕ್ಯಾಮ್ರಾಮ್ಯಾನ್, ಆ ಕಡೆ ಎಲ್ಲ ತೋರ್ಸು.
ಫ್ರೆಂಡ್ಸ್, ನೀವು ನೋಡ್ಬೋದು ಎಷ್ಟು ಸುಂದರವಾಗಿದೆ ಅಂತಾನೆ ನೋಡೋದು ಫ್ರೆಂಡ್ಸ್. ಓಕೆನಾ, ಇಲ್ಲಿ ನೋಡಿ ಈ ಒಂದು ಮರನ ನೋಡಿ ಎಷ್ಟು ಸುಂದರವಾಗಿ ನಿರ್ಮಾಣ ಮಾಡಿದ್ದಾರೆ ಅಂತ ನೋಡ್ಬೋದು ಫ್ರೆಂಡ್ಸ್.
ನಾವು ಅವಾಗ್ಲೇ ಅಂದಲ್ವಾ ಬೋಟಿಂಗ್ ಅಂತ, ನೀವು ನೋಡ್ಬೋದು ಬ್ರೋ ಅಲ್ಲಿ ಜೂಮ್ ಹಾಕಲ್ಲಿ ಫ್ರೆಂಡ್ಸ್. ನವದೆಹಲಿಯಲ್ಲಿ ಅಕ್ಷರಧಾಮ ಅಂತ ಇದೆ ಫ್ರೆಂಡ್ಸ್, ಅದೇ ತರ ಇಲ್ಲಿ ಕೂಡ ನಿರ್ಮಾಣ ಆಗ್ತಿದೆ ಫ್ರೆಂಡ್ಸ್. ನಿಮಗೆ ಯಾವ್ದಾದ್ರು ಡೌಟ್ ಇದ್ರೆ ಫ್ರೆಂಡ್ಸ್, ಅಕ್ಕಮಹಾದೇವಿ ಅವರು ಜನಿಸಿದ ಊರು ಉಡುಗುಣಿ. ಎಲ್ಲರೂ ಕೂಡ well well welcome to Uduguni friends. ಬನ್ನಿ ಪೂರ್ತಿಯಾಗಿ ತಿಳಿಸ್ಕೊಡ್ತೀನಿ ಈ ಒಂದು ಪ್ಲೇಸ್ ಬಗ್ಗೆ ನಿಮ್ಗೆ.
ಫ್ರೆಂಡ್ಸ್, ನಾನಿವಾಗ ಶಿವಮೊಗ್ಗ ಜಿಲ್ಲಾ ಸೊರಬ ತಾಲೂಕು ಉಡುಗುಣಿಯಲ್ಲಿದ್ದೀನಿ ಫ್ರೆಂಡ್ಸ್. ಅಕ್ಕಮಹಾದೇವಿ ಜನಿಸಿದ ಊರು ಉಡುಗುಣಿಯಲ್ಲಿದ್ದೀನಿ. ಇಲ್ಲಿ ಒಂದು ಸುಂದರವಾದ ಪ್ಲೇಸ್ ನ ನಿರ್ಮಾಣ ಮಾಡಿದ್ದಾರೆ ಫ್ರೆಂಡ್ಸ್, ಟೂರಿಸ್ಟ್ ಪ್ಲೇಸ್ ಅಂತ ಹೇಳ್ಬೋದು. ಇಲ್ಲಿ ನಾನಿವಾಗ ಒಳಗಡೆ ಇರೋದು ಫ್ರೆಂಡ್ಸ್, ಗುಹೆ ಒಳಗಡೆ ಗುಹೆ ಒಳಗಡೆ ಇದ್ದೀನಿ ಫ್ರೆಂಡ್ಸ್. ಇವಾಗ ನೋಡ್ಬೋದು ತುಂಬಾ ಬ್ಲಾಕ್ ಆಗಿದೆ. ಇನ್ನೂ ಇದು ಇಂಪ್ರೂವ್ ಆಗ್ಬೇಕು ಫ್ರೆಂಡ್ಸ್. ಅಂದ್ರೆ ಇನ್ನು ಕಾಮಗಾರಿಕೆ ನಡೀತಾ ಇದೆ ಅಂತ ಹೇಳ್ಬೋದು. ಇನ್ನು ಒಳಗಡೆ ಅಂದ್ರೆ ಫೈರ್ ಗಿಯರ್ ಎಲ್ಲ ಹಾಕಿದ್ದಾರೆ, ಅದನ್ನ ಆನ್ ಆನ್ ಮಾಡಿಲ್ಲ ಫ್ರೆಂಡ್ಸ್. ಓಕೆ, ಇವಾಗ ನಾನು ಜಸ್ಟ್ ನಿಮ್ಗೆ ತೋರಿಸ್ತಾ ಇದ್ದೀನಿ ಅಷ್ಟೇ. ಇವಾಗ ಬನ್ನಿ ಇದನ್ನ ನಾವು ನೋಡ್ಕೊಂಡ್ ಬರೋಣ ಹೇಗಿದೆ ಅಂತ. ಫ್ರೆಂಡ್ಸ್, ನೀವು ನೋಡ್ಬೋದು ತುಂಬಾ ಬ್ಲಾಕ್ ಆಗಿದೆ ನೋಡಿ. ಇಲ್ಲಿ ಇಲ್ಲಿ ಕಾಣ್ತಿದೆಯಲ್ಲ ನಿಮ್ಗೆ, ಇದು ಫೈರ್. ಓಕೆನಾ, ಇಲ್ಲಿ ಫೈರ್ ಆನ್ ಆಗುತ್ತೆ ಫ್ರೆಂಡ್ಸ್. ಓಕೆ, ಇವಾಗ ಆಫ್ ಮಾಡಿದ್ದಾರೆ, ಅದಾನ್ ಆದ್ರೆ ಇನ್ನು ಸುಂದರವಾಗಿ ಕಾಣಿಸುತ್ತೆ ಫ್ರೆಂಡ್ಸ್. ಮತ್ತೆ ಇಲ್ಲಿ ಮತ್ತೆ ಮತ್ತೆ ಲೈಟಿಂಗ್ಸ್ ಹಾಕಿದ್ದಾರೆ ನೋಡ್ಬೋದು. ಇಲ್ಲಿ ಹಳೆ ಕಾಲದ ಲಟನ ಯೂಸ್ ಮಾಡ್ತೀವಲ್ಲ ಫ್ರೆಂಡ್ಸ್, ಅದನ್ನ ಇಲ್ಲಿ ಹಾಕಿದ್ದಾರೆ ನೋಡಿ. ಹಳೆ ಕಾಲದ ಲಟನಗಳನ್ನ ನೋಡಿ ಯಾವ ತರ ಹಾಕಿದ್ದಾರೆ ಅಂತ. ಇವು ತುಂಬಾ ಹೈಲೈಟ್ ಆಗುತ್ತೆ ಫ್ರೆಂಡ್ಸ್. ಓಕೆನಾ, ಈ ತರ ಗುಹೆಗಳಲ್ಲಿ ತುಂಬಾ ಹೈಲೈಟ್ ಆಗುತ್ತೆ ಫ್ರೆಂಡ್ಸ್. ಇದ್ರ ಬಗ್ಗೆ ನಾವೆಲ್ಲ ಎಕ್ಸ್ಪ್ಲೈನ್ ಮಾಡ್ಬೇಕಪ್ಪ ಅಂತಂದ್ರೆ ನಮ್ಗೆ ಅಷ್ಟು ಮಾಹಿತಿ ಗೊತ್ತಿಲ್ಲ ಫ್ರೆಂಡ್ಸ್. ಓಕೆ, ನಾನು ನೋಡಿ ಯಾವ ತರ ಎಲ್ಲ ಇಲ್ಲಿ ಒಳಗಡೆನ ಎಷ್ಟು ಸೂಪರ್ ಆಗಿ, ಸೊ ಇಲ್ಲಿ ಒಳಗಡೆ ಒಂದು ರೂಮ್ ಮಾಡ್ದಂಗ್ ಮಾಡಿದ್ದಾರೆ. ಅಂದ್ರೆ ಆಗಿನ ಕಾಲದಲ್ಲೆಲ್ಲ ಕಂಬಗಳಿರ್ತಾವಲ್ಲ ಫ್ರೆಂಡ್ಸ್, ಆ ತರ ಇದನ್ನ ಸೆಟಪ್ ಮಾಡ್ಬಿಟ್ಟು ಇಲ್ಲೆಲ್ಲ ನೋಡ್ಬೋದು ಫ್ರೆಂಡ್ಸ್ ಯಾವ ತರ ಫೀಚರ್ ಮಾಡಿದಾರೆ ಅಂತ. ಫ್ರೆಂಡ್ಸ್ ಬನ್ನಿ ಹಂಗಾದ್ರೆ ಇನ್ನು ಮುಂದ್ಗಡೆ ಹೋಗೋಣ. ತುಂಬಾ ಲಾಂಗ್ ಇದೆ ಫ್ರೆಂಡ್ಸ್, ಇದು ಗುಹೆ ಬಂದ್ಬಿಟ್ಟು ತುಂಬಾ ಲಾಂಗ್ ಇದೆ. ಬನ್ನಿ ಫ್ರೆಂಡ್ಸ್, ನೀವು ಏನಾದ್ರು ಬರ್ತೀರಾ ಅಂತಂದ್ರೆ ಈ ಟೈಮ್ ಅಲ್ಲಿ ಬರಕ್ ಹೋಗ್ಬಿಟ್ಟು ಫ್ರೆಂಡ್ಸ್. ಓಕೆನಾ, ಅಂದ್ರೆ ನೆಕ್ಸ್ಟ್ ಇಯರ್ ಬನ್ನಿ. ಯಾಕಪ್ಪ ಅಂತಂದ್ರೆ ಇನ್ನೂ ಇಂಪ್ರೂವ್ ಆಗಿಲ್ಲ ಇದು, ಅಂದ್ರೆ ಇನ್ನೂ ಕಾಮಗಾರಿಕೆ ನಡೀತಾ ಇದೆ, ಎಲ್ಲ ಕಂಪ್ಲೀಟ್ ಆದ್ಮೇಲೆ ಬನ್ನಿ ಫ್ರೆಂಡ್ಸ್. ಓಕೆ, ಬನ್ನಿ ಹಂಗಾದ್ರೆ ಇನ್ನು ಮುಂದ್ಗಡೆ ಹೋಗೋಣ. ಇಲ್ಲಿ ಮೇಲ್ಗಡೆ ನೋಡ್ಬೋದು ಫ್ರೆಂಡ್ಸ್, ಇಲ್ಲಿ ಕೂಡ ಲೈಟ್ ಆನ್ ಮಾಡಿದ್ದಾರೆ, ಬಟ್ ಅದು ನಮಗೆ ಕಾಣಲ್ಲ. ಓಕೆ, ಇಲ್ಲಿ ನೋಡಿ ಯಾವ ತರ ಗುಹೆ ಮಾಡಿದಾರೆ ಅಂತಂದ್ರೆ ಕಲ್ಲು ಯಾವ ತರ ಇರುತ್ತಲ್ವಾ, ಚಿಕ್ಕ ಚಿಕ್ಕದಾಗಿ ಚಿಕ್ಕ ಚಿಕ್ಕದಾಗಿ ನಮ್ಗೆ ಯಾವ ತರ ಬೆಳೆದಿರುತ್ತಲ್ಲ ಆ ಟೈಪ್ ಇಂದ ಮಾಡಿದಾರೆ ಫ್ರೆಂಡ್ಸ್. ಇಲ್ಲಿ ನೋಡ್ಬೋದು ನೀವೆಲ್ಲ ಎಷ್ಟು ಚೆನ್ನಾಗಿ ಮಾಡಿದಾರೆ ಅಂತ ಫ್ರೆಂಡ್ಸ್. ಇವಾಗ ಮತ್ತೆ ಬಂದ್ರೆ ಇಲ್ಲಿ ನೋಡ್ಬೋದು, ಇಲ್ಲಿ ಕೂಡ ನೋಡಿ ಯಾವ ತರ ಸುಂದರವಾಗಿ ಇಲ್ಲಿ ಕೂಡ ನಿರ್ಮಾಣ ಮಾಡಿದ್ದಾರೆ ಅಂತ.
ಫ್ರೆಂಡ್ಸ್, ಇದನ್ನ ಮುಟ್ಟಿ ನೋಡೋಣ. ಫ್ರೆಂಡ್ಸ್, ಇದು ಮಣ್ಣಲ್ಲಿ ತಯಾರು ಮಾಡಿದಾರೆ ಅಂತ ಅನ್ಕೋಬಹುದು ಫ್ರೆಂಡ್ಸ್, ಓಕೆನಾ? ನೋಡಿದಾರಲ್ಲ ಒಳಗೆ ಯಾವ ತರ ಎಷ್ಟು ಸುಂದರವಾಗಿ ಮಾಡಿದಾರೆ ಅಂತ. ಮತ್ತೆ ಇಲ್ಲಿ ಕೂಡ ಒಂದು ಲಟನ ಹಾಕಿದ್ದಾರೆ, ಬಟ್ ಅದನ್ನ ಆನ್ ಮಾಡಿಲ್ಲ, ಲೈಟ್ ಹಾಕಿದ್ದಾರೆ ಫ್ರೆಂಡ್ಸ್. ಓಕೆ, ಅಂದ್ರೆ ಇನ್ನು ಇದು ಕ್ಲೀನ್ ಆಗಿ ಇಂಪ್ರೂವ್ ಆಗ್ಬೇಕು ಅಂದ್ರೆ ಇನ್ನು ಕಂಪ್ಲೀಟ್ ಆಗ್ಬೇಕು ಫ್ರೆಂಡ್ಸ್ ಇನ್ನು, ಓಕೆನಾ? ಇನ್ನು ಕಂಪ್ಲೀಟ್ ಆಗಿಲ್ಲ ಇದು. ನೋಡಿ, ಎಲ್ಲ ಪೂರ್ತಿ ಬ್ಲಾಕ್ ಇದೆ. ಮತ್ತೆ ಇಲ್ಲಿ ಇಲ್ಲಿ ಒಂದು ಕೂಡ ಡೋರ್ ಕೂಡ ಹಾಕಿದ್ದಾರೆ ಫ್ರೆಂಡ್ಸ್. ಓಕೆ, ಇಲ್ಲಿ ಡೋರ್ ಇದೆ ಅಂದ್ರೆ ಹೊರಗಡೆಯಿಂದ ಇದು ತುಂಬಾ ಹೈಲೈಟ್ ಆಗಿ ಕಾಣುತ್ತೆ ಡೋರ್ ಬಂದ್ಬಿಟ್ಟು. ಓಕೆ, ಇಲ್ಲಿ ಈ ತರ ಕಾಣಿಸ್ತಾ ಇದೆ ನೋಡಿ. ಇಲ್ಲಿ ಕೂಡ ಅಂದ್ರೆ ಇಲ್ಲಿ ರಾಜರಿದ್ದಾರೆ, ಅವ್ರ ಪಕ್ಕ ಸೈನಿಕರು ನಿಂತ್ಕೊಂಡಿದ್ದಾರೆ. ನೋಡಿ ಯಾವ ತರ ಎಲ್ಲ ಇಲ್ಲಿ ಪಿಕ್ಚರ್ ನ ರೆಡಿ ಮಾಡಿದ್ದಾರೆ ಅಂತ. ಓಕೆ, ಇದ್ರ ಬಗ್ಗೆ ಕಂಪ್ಲೀಟ್ ಆಗಿ ಒಂದು ಸ್ಟೋರಿನೇ ಇದೆ ಫ್ರೆಂಡ್ಸ್. ಓಕೆ, ನಾವು ಫಸ್ಟ್ ಇಂದ ನೋಡ್ಕೊಂತ ಬಂದ್ರೆ ಫಸ್ಟ್ ಇಂದಾನೇ ಕ್ಲಿಯರ್ ಆಗಿ ಒಂದು ಸ್ಟೋರಿನ ಇಲ್ಲಿ ಅವರು ಕ್ರಿಯೇಟ್ ಮಾಡಿದ್ದಾರೆ. ಓಕೆ, ಅದ್ರ ಬಗ್ಗೆ ತಿಳ್ಕೊಬೇಕಂತ ಅಂದ್ರೆ ನಾ ಇನ್ನೊಂದು ವಿಡಿಯೋ ಮಾಡ್ತೀನಿ, ಓಕೆನಾ? ಇವಾಗ ನೋಡ್ಕೊಳ್ಳಿ ಬನ್ನಿ ಫ್ರೆಂಡ್ಸ್, ಇವಾಗ ಮುಂದೆ ನೋಡೋಣ. ನೋಡಿ ಇದನ್ನ ಯಾವ ತರ ರೆಡಿ ಮಾಡ್ತಾರೆ ಅಂತ ಕಂಬನ, ಓಕೆನಾ? ನೋಡಿ ಎಷ್ಟು ಸುಂದರವಾಗಿ ಕಾಣ್ತಾ ಇದೆ ಅಂತ ಫ್ರೆಂಡ್ಸ್. ಓಕೆ, ಇನ್ನೂ ರೆಡಿ ಆಗ್ಬೇಕು ಫ್ರೆಂಡ್ಸ್. ಇಲ್ಲಿ ನೋಡಿ ಎಲ್ಲ ಬಣ್ಣಗಳನ್ನ ಇಟ್ಟಿದ್ದಾರೆ ಅಂತಂದ್ರೆ ಇನ್ನು ಬಣ್ಣಗಳ ಪೇಂಟಿಂಗ್ ಗೀಟಿಂಗ್ ಇನ್ನೂ ಇದೆ ಅಂತ ಹೇಳ್ಬೋದು. ಓಕೆ, ನೋಡಿ ಇದನ್ನ ಆನ್ ಮಾಡಿದ್ದಾರೆ, ಫೈರ್, ಈ ಫೈರ್ ನ ಆನ್ ಮಾಡಿದ್ದಾರೆ. ಬಟ್ ಏನಪ್ಪಾ, ಈ ಲೈಟ್ ಹಾಕಿರೋದ್ರಿಂದ ಈ ಒಂದು ಫೈರ್ ಹೈಲೈಟ್ ಆಗಿ ಕಾಣ್ತಾ ಇಲ್ಲ ನಮಗೆ. ಓಕೆ, ಎಲ್ಲ ಲೈಟ್ ನ ಆಫ್ ಮಾಡಿದ್ರೆ ಚೆನ್ನಾಗಿ ಕಾಣುತ್ತೆ. ಬನ್ನಿ ಫ್ರೆಂಡ್ಸ್, ಮತ್ತೆ ಚಾನಲ್ಗೆ ಮರ್ರೆ ಸಬ್ಸ್ಕ್ರೈಬ್ ಆಗಿ ಒಂದ್ ಲೈಕ್ ನ ಮಾಡಿ, ಮತ್ತೆ ನಿಮ್ಮ ಫ್ರೆಂಡ್ಸ್ ಗೆ ಇವಾಗಲೇ ಶೇರ್ ಮಾಡಿ. ಉಡುಗುಣಿ ಬಗ್ಗೆ, ಅಕ್ಕ ಮಹಾದೇವಿ ಜನಿಸಿದ ಪ್ಲೇಸ್ ಬಗ್ಗೆ ಗೊತ್ತಾಗ್ಲಿ, ಅವರು ಕೂಡ ಬಂದು ಹೋಗ್ಲಿ ಈ ಒಂದು ಪ್ಲೇಸ್ಗೆ. ಓಕೆ ನೋಡಿ ಫ್ರೆಂಡ್ಸ್, ಇಲ್ಲಿ ಕೂಡ ಎಷ್ಟು ಹೈಲೈಟ್ ಆಗಿ ಕಾಣ್ತಾ ಇದೆ ಲಟನ ಅಂತ ನೋಡ್ಬೋದು, ಎಷ್ಟು ಸುಂದರವಾಗಿ ಮಾಡಿದ್ದಾರೆ. ಬನ್ನಿ ಫ್ರೆಂಡ್ಸ್, ಹಂಗಂದ್ರೆ ಇಲ್ಲಿ ಕೂಡ ಒಂದು ಪಿಕ್ಚರ್ ನ ರೆಡಿ ಮಾಡಿದ್ದಾರೆ. ನೋಡಿ ಫ್ರೆಂಡ್ಸ್, ಎಷ್ಟು ಸುಂದರವಾಗಿದೆ ಅಂತ. ಆಗಿನ ಕಾಲದಲ್ಲಿ ಯಾವ ತರ ಇರುತ್ತೆ ಸುಂದರವಾಗಿ, ಅದೊಂದ್ ಮನೆ ಯಾವ ತರ ಇರುತ್ತಲ್ಲೋ ಆ ತರ ಇಲ್ಲಿ ಕ್ರಿಯೇಟ್ ಮಾಡಿದ್ದಾರೆ ಫ್ರೆಂಡ್ಸ್, ಓಕೆನಾ? ನೀವು ನೋಡ್ಬೋದು ಎಷ್ಟು ಸುಂದರವಾಗಿ ಆ ಡ್ರೆಸ್ ಗಳನ್ನ ನೋಡ್ಬೋದು, ಅವ್ರು ಹಾಕಿರೋ ಡ್ರೆಸ್ ಮೆಟೀರಿಯಲ್ ಎಲ್ಲ ನೋಡ್ಬೋದು ಫ್ರೆಂಡ್ಸ್ ಯಾವ ತರ ಇದೆ ಅಂತ. ನಾವು ಈ ಇವಾಗೆಲ್ಲ ಯೂಸ್ ಮಾಡ್ತೇವಲ್ಲ ಆ ತರ ಇಲ್ಲ ಫ್ರೆಂಡ್ಸ್. ಆಗಿನ ಕಾಲದ ಡ್ರೆಸ್ ಗಳನ್ನ ಅವರು ಹಾಕಿ ಎಷ್ಟು ಸುಂದರವಾಗಿ ಮಾಡಿದಾರೆ ಅಂತ ನೋಡ್ಬೋದು ಫ್ರೆಂಡ್ಸ್, ಓಕೆನಾ? ಕಂಪ್ಲೀಟ್ ಆಗಿ ಒಂದು ಸ್ಟೋರಿ ಕ್ರಿಯೇಟ್ ಆಗುತ್ತೆ ಇಲ್ಲಿ ಫ್ರೆಂಡ್ಸ್. ಓಕೆ, ಅಂದ್ರೆ ಆ ಸ್ಟೋರಿ ಬಗ್ಗೆ ತಿಳ್ಕೊಬೇಕಪ್ಪ ಅಂತಂದ್ರೆ ಗೊತ್ತಿರೋರು ಇಲ್ಲಿ ಯಾರಾದ್ರೂ ಎಕ್ಸ್ಪ್ಲೈನ್ ಮಾಡೋರು ಗೈಡ್ ಗಳು ಇರ್ತಾರಲ್ವಾ, ಅವ್ರನ್ನ ಕರ್ಕೊಬಂದ್ ನಾವು ಇಲ್ಲಿ ತಿಳ್ಕೊಬೇಕಾಗುತ್ತೆ ಫ್ರೆಂಡ್ಸ್. ಓಕೆ, ಬನ್ನಿ ಹಂಗಾದ್ರೆ ಇವಾಗ ನೆಕ್ಸ್ಟ್ ಇಲ್ಲಿ ನಮ್ಮ ಅಕ್ಕ ಮಹಾದೇವಿ ಅವರ ಫೋಟೋ, ಈ ಸ್ಟ್ಯಾಚು ನೋಡ್ಬೋದು ಫ್ರೆಂಡ್ಸ್, ಓಕೆನಾ? ಅಕ್ಕ ಮಹಾದೇವಿ ಅವರ ಸ್ಟ್ಯಾಚು ನೋಡ್ಬೋದು. ಓಕೆ, ನಂಗನ್ಸುತ್ತೆ ಆ ಕಡೆ ಇರೋರು ಅವ್ರ ತಾಯಿ ತಂದೆ ಅಂತ ಅನ್ಕೊಂತೀನಿ ಫ್ರೆಂಡ್ಸ್. ಓಕೆ ಬನ್ನಿ ಫ್ರೆಂಡ್ಸ್, ಇಲ್ಲಿ ಕೂಡ ಎಷ್ಟು ಸುಂದರವಾಗಿ ರೆಡಿ ಮಾಡಿದ್ದಾರೆ ಅಂತ ನೋಡ್ಬೋದು ಫ್ರೆಂಡ್ಸ್, ಓಕೆನಾ? ಫ್ರೆಂಡ್ಸ್, ಇಲ್ಲೆಲ್ಲ ನೋಡಿ ತುಂಬಾ ಬ್ಲಾಕ್ ಆಗಿದೆ. ಅಂದ್ರೆ ಎಷ್ಟು ಗುಹೆ ಅಂತ ಅಂದ್ರೆ ಮತ್ತೆ ಹಂಗೆ ಇರ್ಬೇಕಲ್ವಾ, ಲೈಟಿಂಗ್ ಇದ್ರೆ ಆ ಗುಹೆಕ್ ಒಂದು ಹೈಲೈಟ್ ಬರಲ್ಲ ಫ್ರೆಂಡ್ಸ್. ಓಕೆ, ಅಲ್ಲಲ್ಲಿ ಲಟನ ಇರ್ಬೇಕು, ಮತ್ತೆ ಎಲ್ಲ ಪೂರ್ತಿ ಬ್ಲಾಕ್ ಇರ್ಬೇಕು. ಇಲ್ಲಿ ನೋಡಿ ಇಲ್ಲಿ ಯಾವ ತರ ಕ್ರಿಯೇಟ್ ಮಾಡಿದ್ದಾರೆ ಅಂತ ನೋಡ್ಬೋದು ಫ್ರೆಂಡ್ಸ್, ಓಕೆನಾ? ಅಲ್ಲಿ ಮೇಲ್ಗಡೆ ಅಂದ್ರೆ ಅಲ್ಲಿ ಲೈಟಿಂಗ್ಸ್ ಕೊಟ್ಟರೆ ಚೆನ್ನಾಗಿ ಕಾಣುತ್ತೆ ನೋಡಿ ಫ್ರೆಂಡ್ಸ್.
ಅಂದ್ರೆ ನಾನು ಮೋಸ್ಟ್ಲಿ ಈ ಎಲ್ಲ ಲೈಟ್ ನ ಅವರು ರಿಮೂವ್ ಮಾಡ್ತಾರೆ ಫ್ರೆಂಡ್ಸ್. ಇವಾಗ ವರ್ಕ್ ಮಾಡಕ್ಕೋಸ್ಕರ ಇವನ್ನೆಲ್ಲ ಲೈಟಿಂಗ್ ನ ಹಾಕೊಂಡಿದ್ದಾರೆ, ಇದನ್ನೆಲ್ಲ ರಿಮೂವ್ ಮಾಡ್ತಾರೆ. ಓಕೆ, ನೋಡಿ ಎಷ್ಟು ಸುಂದರ ಫ್ರೆಂಡ್ಸ್, ನೀವು ನೋಡ್ಬೋದು ಎಷ್ಟು ಸುಂದರವಾಗಿದೆ ಅಂತಾನೆ ನೋಡೋದು ಫ್ರೆಂಡ್ಸ್, ಓಕೆನಾ. ಇಲ್ಲಿ ನೋಡಿ ಈ ಒಂದು ಮರನ ನೋಡಿ ಎಷ್ಟು ಸುಂದರವಾಗಿ ನಿರ್ಮಾಣ ಮಾಡಿದ್ದಾರೆ ಅಂತ ನೋಡ್ಬೋದು ಫ್ರೆಂಡ್ಸ್, ಓಕೆನಾ. ಈ ಒಂದು ಮರ ಅಲ್ಲಿ ನೋಡಿ, ಅಲ್ಲಿ ಮಧ್ಯ ಮಧ್ಯೆ ಅವೆಲ್ಲ ಕಡ್ಡಿಗಳು ಬರ್ತಿರ್ತಾವಲ್ಲ ಮರದಲ್ಲಿ, ಅದನ್ನೆಲ್ಲ ಎಷ್ಟು ಸುಂದರವಾಗಿ ಮಾಡಿದಾರೆ ನೋಡಿ ಫ್ರೆಂಡ್ಸ್, ಓಕೆನಾ. ಫ್ರೆಂಡ್ಸ್, ನಾನು ಮಾತಾಡ್ತಾ ಇರೋದ್ರಲ್ಲಿ ಏನಾದ್ರು ಮಿಸ್ಟೇಕ್ ಆಗಿದ್ರೆ, ತಪ್ಪಾಗಿದ್ರೆ ತಿದ್ ತಿದ್ಕೊಂತಾನೆ. ಯಾಕಂತಂದ್ರೆ ಫ್ರೆಂಡ್ಸ್ ಇಲ್ಲಿ ನೋಡ್ಬೋದು, ಇಲ್ಲಿ ನನಗೆ ಅಷ್ಟೇನು ಗೊತ್ತಿಲ್ಲ, ನನ್ನ ಮಾತಲ್ಲಿ ಏನಾದ್ರು ಮಿಸ್ಟೇಕ್ ಆಗಿದ್ರೆ ಸಾರಿ ಕ್ಷಮಿಸಿ ಅಂತ ಕೇಳ್ತೀನಿ ಫ್ರೆಂಡ್ಸ್, ಓಕೆನಾ. ನನಗೆ ಗೊತ್ತಿರೋಷ್ಟು ನಾನು ನಿಮ್ಗೆ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತಾ ಇದ್ದೀನಿ. ಇವಾಗ ನೋಡ್ಬೋದು ಫ್ರೆಂಡ್ಸ್ ಎಷ್ಟು ಸುಂದರವಾಗಿ ಮಾಡಿದಾರೆ ಅಂತ ಇಲ್ಲಿ. ಫ್ರೆಂಡ್ಸ್, ಮರದ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಮತ್ತೆ ನಿಮ್ಮ ಫ್ರೆಂಡ್ಸ್ ಕೂಡ ವಿಡಿಯೋನ ಶೇರ್ ಮಾಡಿ, ಇವಾಗಲೇ ಅವ್ರಿಗೂ ಕೂಡ ಗೊತ್ತಾಗ್ಲಿ ಇದ್ರ ಬಗ್ಗೆ ಎಲ್ಲ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಇಲ್ಲಿ ನೋಡ್ಬೋದು ಇಲ್ಲಿ ಕೂಡ ಎಷ್ಟು ಸುಂದರವಾಗಿ ನೋಡಿದಾರೆ ಮಾಡಿದಾರೆ ಅಂತ ನೋಡ್ಬೋದು ಫ್ರೆಂಡ್ಸ್, ಓಕೆನಾ. ಇಲ್ಲಿ ನೋಡಿ ಎಷ್ಟು ಸುಂದರವಾಗಿದೆ ಅಂತ ಫ್ರೆಂಡ್ಸ್. ಅಲ್ಲಿ ಮೇಲ್ಗಡೆ ಜ್ಯೋತಿಷರು ಕುಂತಿದ್ದಾರೆ ಫ್ರೆಂಡ್ಸ್, ಓಕೆನಾ. ಮತ್ತೆ ಇಲ್ಲಿ ನೋಡ್ಬೋದು ಅಕ್ಕಮಹಾದೇವಿ ಇದ್ದಾರೆ, ಮತ್ತೆ ಇಲ್ಲೆಲ್ಲ ನೋಡಿ ಸ್ಟ್ಯಾಚುಗಳಿದಾವೆ ಫ್ರೆಂಡ್ಸ್, ಓಕೆ. ಇದ್ರ ಬಗ್ಗೆ ಎಕ್ಸ್ಪ್ಲೈನ್ ಮಾಡ್ಬೇಕಂದ್ರೆ ಗೈಡ್ ಬೇಕಾಗುತ್ತೆ ಫ್ರೆಂಡ್ಸ್, ಓಕೆನಾ. ಇಲ್ಲಿ ನೋಡಿ ಎಷ್ಟು ಸುಂದರವಾಗಿ ಇದನ್ನ ರೆಡಿ ಮಾಡಿದಾರೆ ಅಂತ ಫ್ರೆಂಡ್ಸ್. ಇದು ಅನಿಸುತ್ತೆ ನನಗೆ ಮೋಸ್ಟ್ಲಿ ಇದು ಫೈಬರ್ ಇಂದ ಏನಾದ್ರು ಮಾಡಿರ್ಬೋದು ಅಂತ ಅನಿಸುತ್ತೆ ಫ್ರೆಂಡ್ಸ್. ನನಗೆ ಅಷ್ಟು ನನಗೆ ನಾಲೆಜ್ ಇಲ್ಲ ಇದು ಎದರಿಂದ ಮಾಡಿದಾರೆ ಅಂತ ಫ್ರೆಂಡ್ಸ್. ಓಕೆ, ತಿಳ್ಕೊಳ್ಳೋಣ, ಇನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ ಫ್ರೆಂಡ್ಸ್. ಓಕೆ, ಇವಾಗ ಜಸ್ಟ್ ನಾನು ನಿಮ್ಗೆ ತೋರಿಸ್ತಾ ಇದೀನಿ, ನನ್ನ ಮಾತಲ್ಲಿ ಏನಾದ್ರು ಮಿಸ್ಟೇಕ್ ಆಗಿದ್ರೆ ಅಡ್ಜಸ್ಟ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಓಕೆ, ಇಲ್ಲಿ ನೋಡೋದು ಫೈರ್ ಇಲ್ಲಿ ಆಫ್ ಆಗಿದೆ, ಲೈಟ್ ಕೂಡ ಆನ್ ಮಾಡ್ಕೊಂಡಿದ್ದಾರೆ, ಅಂದ್ರೆ ವರ್ಕ್ ಮಾಡ್ತಾ ಇದಾರೆ ಫ್ರೆಂಡ್ಸ್, ಹಂಗಾಗಿ ಎಲ್ಲ ಆಫ್ ಮಾಡಿದ್ದಾರೆ ಫ್ರೆಂಡ್ಸ್. ಇಲ್ಲಿ ನೋಡ್ಬೋದು ಎಷ್ಟು ಹೈಲೈಟ್ ಆಗಿ ಕಾಣ್ತಾ ಇದೆ ಅಂತ. ಇಲ್ಲಿ ನೋಡ್ಬೋದು ನಟನ ಎಷ್ಟು ಹೈಲೈಟ್ ಆಗಿ ಕಾಣ್ತಾ ಇದೆ ಫ್ರೆಂಡ್ಸ್. ಅಕ್ಕಮಹಾದೇವರು ಕೂತ್ಕೊಂಡು ಜಪ ಮಾಡ್ತಾ ಇದಾರೆ. ಮತ್ತೆ ಇಲ್ಲಿ ನೋಡ್ಬೋದು ಜಿಂಕೆ ಕೂಡ ಅವ್ರನ್ನೇ ನೋಡ್ತಾ ಇದೆ ದೃಷ್ಟಿ ಫ್ರೆಂಡ್ಸ್. ಓಕೆ, ನೋಡಿ ಎಷ್ಟು ಚೆನ್ನಾಗಿ ಜಿಂಕೆ ಅವ್ರನ್ನೇ ನೋಡ್ತಾ ಇದೆ, ಅವರು ಕೂತ್ಕೊಂಡು ಜಪ ಮಾಡ್ತಾ ಇದ್ದಾರೆ ಫ್ರೆಂಡ್ಸ್, ಓಕೆನಾ. ಅಂದ್ರೆ ಫ್ರೆಂಡ್ಸ್ ಇದ್ರ ಬಗ್ಗೆ ಒಂದು ಕ್ಲಿಯರ್ ಆಗಿ ಸ್ಟೋರಿ ಇದೆ, ಅದನ್ನ ತಿಳ್ಕೊಂಡ್ರೆ ನಿಮ್ಗೆ ಅಂದ್ರೆ ನಾಲೆಜ್ ಕೂಡ ಬರುತ್ತೆ. ಬಟ್ ಏನಪ್ಪಾ ಅಂತಂದ್ರೆ ಫಸ್ಟ್ ಆ ಕಡೆಯಿಂದ ನಾವು ಬಂದ್ವಲ್ವಾ, ಅದೇ ಎಂಟ್ರೆನ್ಸ್ ಆಗಿರುತ್ತೆ, ಅಲ್ಲಿಂದನೇ ಒಂದು ಸ್ಟೋರಿ ಕ್ರಿಯೇಟ್ ಆಗುತ್ತೆ, ಇಲ್ಲಿಗೆ ಬಂದು ಎಂಡ್ ಆಗುತ್ತೆ ಫ್ರೆಂಡ್ಸ್. ಓಕೆ, ಇದ್ರ ಬಗ್ಗೆ ತಿಳ್ಕೊಳ್ಳಿ. ಮತ್ತೆ ನನ್ನ ಫೇಸ್ ಕೂಡ ಕ್ಲಿಯರ್ ಆಗಿ ಕಾಣ್ತಾ ಇಲ್ಲ ನಿಮ್ಗೆ, ಯಾಕಂತಂದ್ರೆ ಬ್ಲಾಕ್ ಇದೆ, ಓಕೆನಾ. ಓಕೆ ಫ್ರೆಂಡ್ಸ್, ನಾ ಎಲ್ಲ ರೆಡಿ ಮಾಡ್ಕೊಂಡಿಲ್ಲ ಲೈಟಿಂಗ್ಸ್ ಎಲ್ಲ. ಹಂಗಂದ್ರೆ ಇವಾಗ ಎಕ್ಸಿಟ್ ನಾವು ಬಂದ್ವಿ ಫ್ರೆಂಡ್ಸ್. ಓಕೆ, ಇಲ್ಲಿ ಕೂಡ ರೆಡಿ ಆಗ್ತಾ ಇದೆ. ಓಕೆ ಫ್ರೆಂಡ್ಸ್, ಬನ್ನಿ ಇಲ್ಲಿ ನೋಡೋಣ. ಇಲ್ಲಿ ನೋಡಿ ಫ್ರೆಂಡ್ಸ್ ಎಷ್ಟು ಸುಂದರವಾಗಿ ನೋಡಿ ಫ್ರೆಂಡ್ಸ್, ಇದೊಂದು ದೊಡ್ಡ ಹಾಲ್ ಆಗಿ ರೆಡಿ ಮಾಡಿದ್ದಾರೆ. ಅಂದ್ರೆ ಇಲ್ಲಿ ಒಂದು ಸಭೆ ನಡೀತಾ ಇದೆ. ಅಂದ್ರೆ ಇವಾಗ ನೀವು ನೋಡಿರ್ತೀರಾ, ಎಲ್ಲ ಪೂರ್ತಿ ಹಳ್ಳಿ ಜನ ಬಂದು ಕುಂತ್ಕೊಂಡಿರ್ತಾರೆ, ಒಂದು ಸಭೆ ನಡೆಸ್ತಾ ಇರ್ತಾರೆ. ಓಕೆ, ಆ ರೀತಿ ಒಂದು ಕ್ರಿಯೇಟ್ ಮಾಡಿದ್ದಾರೆ ಫ್ರೆಂಡ್ಸ್. ಇದು ಎಕ್ಸಿಟ್ ಆಗಿರುತ್ತೆ ನೋಡಿ, ಅಲ್ಲಿ ಲಾಸ್ಟ್ ಎಕ್ಸಿಟ್ ಇದೆ, ಅಲ್ಲಿಂದ ನಾವು ಹೊರಗಡೆ ಹೋಗ್ತೀವಿ. ಇದೇ ನಮಗೆ ಲಾಸ್ಟ್ ಎಂಡ್ ಆಗುತ್ತೆ ಫ್ರೆಂಡ್ಸ್. ಇಲ್ಲಿಗೆ ಸ್ಟೋರಿ ಇಲ್ಲಿಗೆ ಎಂಡ್ ಆಗುತ್ತೆ. ಓಕೆ, ಬನ್ನಿ ಫ್ರೆಂಡ್ಸ್, ಇವಾಗ ಇದೆಲ್ಲ ಕ್ಲಿಯರ್ ಆಗಿ ನೋಡ್ಕೊಳ್ಳಿ ಎಷ್ಟು ಚೆನ್ನಾಗಿ ರೆಡಿ ಮಾಡಿದಾರೆ ಅಂತ. ಕೆಲವೊಂದು ಮೂರ್ತಿಗಳನ್ನ ಎಷ್ಟು ಚೆನ್ನಾಗಿ ಚೆನ್ನಾಗಿ ಎಷ್ಟು ರೆಡಿ ಮಾಡಿದಾರೆ ಅಂತ ನೋಡ್ಬೋದು ಫ್ರೆಂಡ್ಸ್. ಇದನ್ನು ಪೇಂಟಿಂಗ್ ಇದೆ ಫ್ರೆಂಡ್ಸ್. ಓಕೆ, ಇನ್ನು ಪೇಂಟಿಂಗ್ ಇದೆ, ಇನ್ನು ರೆಡಿ ಆಗ್ಬೇಕು, ಇನ್ನು ಕ್ಲಿಯರ್ ಆಗ ಕ್ಲಿಯರ್ ಆಗ್ಬೇಕಪ್ಪ ಅಂತ ಅಂದ್ರೆ ಅಣ್ಣ ಎಷ್ಟು ಇಯರ್ ಆಗ್ಬೇಕು ಕ್ಲಿಯರ್ ಆಗ್ಬೇಕಂತ ಅಂದ್ರೆ ಇನ್ನು ಒಂದ್ ವರ್ಷ ಆದ್ರೆ ಎಲ್ಲ ಕ್ಲಿಯರ್ ಆಗುತ್ತೆ ಇದು.
ಒಂದ್ ವರ್ಷ ಆದ್ರೆ ಕ್ಲಿಯರ್ ಆಗುತ್ತೆ.
ಫ್ರೆಂಡ್ಸ್, ಇವರು ಇಲ್ಲೇ ಕೂಡ ವರ್ಕ್ ಮಾಡ್ತಾ ಇರೋದು. ಅಣ್ಣ, ನೀವು ಕೆಲಸ ಮಾಡ್ತಿದ್ರೆ ಅಂದ್ರೆ ನೋಡ್ಕೊಳಕ್ ಬಿಟ್ಟಿದಾರ?
ಕೆಲ್ಸನೂ ಮಾಡ್ತೇವೆ, ನೋಡ್ಕೊಂಡು ನೋಡ್ಕೊಂಡು.
ಇಲ್ಲಿ ಕೆಲಸ ಮಾಡ್ತಾರೆ, ಬಟ್ ಇದೆಲ್ಲ ನೋಡ್ಕೊಂತಾರೆ ಫ್ರೆಂಡ್ಸ್. ಓಕೆ, ಇವ್ರು ಹೇಳ್ತಿದ್ರೆ ಇನ್ನು ಒಂದ್ ವರ್ಷ ಬೇಕಂತೆ, ಇದೆಲ್ಲ ಪೂರ್ತಿ ರೆಡಿ ಆಗಿ ಎಲ್ಲ ಕಲರ್ ಎಲ್ಲ ಪೇಂಟಿಂಗ್ ಎಲ್ಲ ಆಗ್ಬೇಕಲ್ವಾ, ಅದೆಲ್ಲ ಕ್ಲಿಯರ್ ಆಗ್ಬೇಕಂತಂದ್ರೆ ಇನ್ನು ಒಂದ್ ವರ್ಷ ಬೇಕು ಫ್ರೆಂಡ್ಸ್. ಓಕೆ, ಇದನ್ನ ನೋಡಿದ್ರಲ್ಲ, ಆದ್ರೆ ನಾವ್ ಅಲ್ಲಿ ಎಂಟ್ರೆನ್ಸ್ ಇಂದ ಬರ್ತೀವಲ್ಲ ಅಣ್ಣ, ಅಲ್ಲಿಂದ ಏನಾದ್ರೂ ಒಂದು ಸ್ಟೋರಿ ಕ್ರಿಯೇಟ್ ಆಗುತ್ತಾ ಇಲ್ಲಿಗೆ ಎಂಡ್ ಆಗಿದ್ರೆ?
ಹಾ, ಇದು ಅನುಭವ ಮಂಟಪ ಇದು.
ಅನುಭವ ಮಂಟಪ ಇದು.
ಹಾ.
ನಾವ್ ಅಲ್ಲಿಂದ ಇವಾಗ ಗುಹೆಯಿಂದ ಬಂದ್ವಲ್ಲ ಎಂಟ್ರೆನ್ಸ್ ಇಂದ, ಅಲ್ಲಿಂದ ಎಲ್ಲ ಸ್ಟ್ಯಾಚು ಎಲ್ಲ ಇದಾವಲ್ಲ, ಫೋಟೋ ಎಲ್ಲ, ಅಲ್ಲಿಂದ ಒಂದು ಸ್ಟೋರಿ ಏನಾದ್ರೂ ಇದೆಯಾ?
ಸ್ಟೋರಿ ಅಕ್ಕಮಹಾದೇವಿ ಬಾಲ್ಯ ಜೀವನದಿಂದ ಐಕ್ಯ ಆಗೋದ್ರ ಮಟ್ಟ ಸ್ಟೋರಿ ಇದೆ.
ಬಾಲ್ಯ ಜೀವನದಿಂದ ಐಕ್ಯ ಆಗೋ ತನಕ ಇದೆ ಫ್ರೆಂಡ್ಸ್. ನೋಡಿ ಹೇಳ್ತಿದಾರೆ ಬಾಲ್ಯ ಜೀವದಿಂದ ಐಕ್ಯ ಆಗೋ ತನಕ ಒಂದು ಸ್ಟೋರಿ ಕ್ರಿಯೇಟ್ ಆಗಿದೆ ಫ್ರೆಂಡ್ಸ್. ಓಕೆನಾ? ಇದ್ರ ಬಗ್ಗೆ ನೀವು ತಿಳ್ಕೊಬೇಕಪ್ಪ ಅಂತಂದ್ರೆ ಇನ್ನೂ ಒಂದ್ ವರ್ಷ ಬಿಟ್ಟು ಬನ್ನಿ, ಯಾಕಂದ್ರೆ ಕ್ಲಿಯರ್ ಆಗಿ ಎಲ್ಲ ರೆಡಿ ಆಗುತ್ತೆ. ಅವಾಗ ನಿಮ್ಗೆ ಇಲ್ಲಿ ಗೈಡ್ ಕೂಡ ಇರ್ತಾರೆ, ಗೈಡ್ ಇರ್ತಾರಲ್ವ ಅಣ್ಣ ಅಲ್ಲಿ, ಅಂದ್ರೆ ಎಕ್ಸ್ಪ್ಲೈನ್ ಮಾಡಕ್ಕೆ ಇರ್ತಾರೆ, ಗೈಡ್ ಕೂಡ ಇರ್ತಾರೆ, ಎಕ್ಸ್ಪ್ಲೈನ್ ಕೂಡ ನಿಮ್ಗೆ ಮಾಡ್ತಾರೆ ಫ್ರೆಂಡ್ಸ್.
ಹ್ಮ್ ಗೈಡ್ ಇರ್ಬೋದು.
ಓಕೆ, ನೋಡಿದ್ರಲ್ಲ ಯಾವ ತರ ಎಷ್ಟು ಸುಂದರವಾಗಿದೆ ಅಂತ. ಇನ್ನು ಹೊರಗಡೆ ಕೂಡ ಇನ್ನು ಸ್ವಲ್ಪ ಇನ್ನು ಹೊರಗಡೆ ಇಂಪ್ರೂವ್ ಆಗಿಲ್ಲ ಫ್ರೆಂಡ್ಸ್, ಇನ್ನು ರೆಡಿ ಆಗ್ಬೇಕು. ಅಂದ್ರೆ ಇನ್ನು ಎಷ್ಟ್ ಚೆನ್ನಾಗ ಎಷ್ಟ್ ಚೆನ್ನಾಗಿ ಕಾಣ್ತಾ ಇದೆ ನೋಡ್ಬೋದು ನೀವು. ಹೊರಗಡೆ ತುಂಬಾ ಬಿಸಿಲಿದೆ, ಆದ್ರೆ ಅಷ್ಟು ಸರಿಯಾಗಿ ಕಾಣಲ್ಲ ಫ್ರೆಂಡ್ಸ್. ಓಕೆ, ನಾನು ಇವಾಗ ಇವಾಗ ಸ್ಟ್ಯಾಚು ನೋಡ್ಬೋದು ಫ್ರೆಂಡ್ಸ್. ನೀವು ಅಕ್ಕಮಹಾದೇವಿಯವರ ಒಂದು ಸ್ಟ್ಯಾಚು ಎಷ್ಟು ಸುಂದರವಾಗಿ ರೆಡಿ ಮಾಡಿದಾರೆ ಅಂತಂದ್ರೆ ಅಷ್ಟೇ ದೊಡ್ಡದಿದೆ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ನೀವು ನೋಡ್ಬೋದು ಅಕ್ಕಮಹಾದೇವಿಯವರ ಸ್ಟ್ಯಾಚು ಎಷ್ಟು ಸುಂದರವಾಗಿದೆ ಅಂತ. ಎಷ್ಟು ಎಷ್ಟು ಅಡಿ ಇದೆ ಅಂದ್ರೆ ಒಂದು ಅರವತ್ತೈದು ಅಡಿ ಇದೆ ಫ್ರೆಂಡ್ಸ್. ಓಕೆ, ಹೌದಲ್ಲ ಬ್ರೋ? ಅರವತ್ತೈದು ಅಡಿ ಎಕ್ಸಾಕ್ಟ್ ಆಗಿ. ಎಸ್ ಫ್ರೆಂಡ್ಸ್, ಅರವತ್ತೈದು ಅಡಿ ಇದೆ. ನೀವು ನೋಡ್ಬೋದು ಎಷ್ಟು ಸುಂದರವಾಗಿ ಕಾಣ್ತಾ ಇದೆ ಅಂತ. ಅಂದ್ರೆ ನಾವು ತುಂಬಾ ಲಾಂಗ್ ಇಂದ ದೂರದಿಂದ ನೋಡಿದ್ರೆ ಸುಂದರವಾಗಿ ಕಾಣಿಸುತ್ತೆ ಫ್ರೆಂಡ್ಸ್. ನವದೆಹಲಿಯಲ್ಲಿ ಅಕ್ಷರಧಾಮ ಅಂತ ಇದೆ ಫ್ರೆಂಡ್ಸ್, ಅದೇ ತರ ಇಲ್ಲಿ ಕೂಡ ನಿರ್ಮಾಣ ಆಗ್ತಿದೆ ಫ್ರೆಂಡ್ಸ್. ನಿಮಗೆ ಯಾವ್ದಾದ್ರು ಡೌಟ್ ಇದ್ರೆ ಅದನ್ನ ಯೂಟ್ಯೂಬ್ ಅಲ್ಲಿ ಸರ್ಚ್ ಬ್ರೋ, ಯೂಟ್ಯೂಬ್ ಅಲ್ಲಿ ಸರ್ಚ್ ಮಾಡಿದ್ರೆ ಬರುತ್ತಲ್ಲ, ಯೂಟ್ಯೂಬ್ ಅಲ್ಲಿ ಒಂದ್ಸಲ ಸರ್ಚ್ ಮಾಡಿ, ಯೂಟ್ಯೂಬ್ ಅಲ್ಲಿ ಬ್ಲೂ ಪ್ರಿಂಟ್ ನ ಬಿಟ್ಟಿದ್ದಾರೆ ಫ್ರೆಂಡ್ಸ್.
ಹಾ, ಬರುತ್ತೆ ಬರುತ್ತೆ. ಬ್ಲೂ ಪ್ರಿಂಟ್ ಬಿಟ್ಟಿದ್ದಾರೆ ಯೂಟ್ಯೂಬ್ ನಲ್ಲಿ.
ಓಕೆನಾ? ಅದನ್ನ ಒಮ್ಮೆ ನೋಡಿ ಕ್ಲಿಯರ್ ಆಗುತ್ತೆ ನಿಮಗೆ ಇಲ್ಲಿ ಯಾವ ತರ ರೆಡಿ ಆಗ್ತಿದೆ ಅಂತ ನಿಮಗೆ ಒಂದು ನಾಲೆಜ್ ಬರುತ್ತೆ ಫ್ರೆಂಡ್ಸ್. ಓಕೆನಾ? ಇವಾಗ ನಿಮ್ಗೆ ಅಷ್ಟು ಡೌಟ್ ಆಗ್ತಿದೆ ಅಂತಂದ್ರೆ ಯೂಟ್ಯೂಬ್ ಅಲ್ಲಿ ಬೇಕಾದ್ರೆ ಚೆಕ್ ಮಾಡಿ ಫ್ರೆಂಡ್ಸ್. ಇವಾಗ ನಾನು ನಿಮಗೆ ತೋರಿಸ್ತೀನಿ ಅಲ್ಲಲ್ಲಿ ಏನೇನೋ ರೆಡಿ ಆಗ್ತದೆ ಅಂತ ತೋರಿಸ್ತೀನಿ ಫ್ರೆಂಡ್ಸ್. ಓಕೆ ಅಣ್ಣ, ಇಲ್ಲಿ ಈ ತರ ಇದು ಮಾಡಿದಾರಲ್ವಾ, ಇದು ಯಾವ್ದ ಕಾರಣಕ್ಕೆ ಬೋಟಿಂಗ್ ಸಿಸ್ಟಮ್ ಇದು?
ಬೋಟಿಂಗ್ ಬೋಟಿಂಗ್ ಸಿಸ್ಟಮ್. ಸುತ್ತಲೂ ಶರಣರುಗಳ ಸ್ಟ್ಯಾಚು ಇದೆ. ಶರಣ್ ಆ, ಅಲ್ಲೆಲ್ಲ ಇದೆ ಅಲ್ಲ, ಅಲ್ಲಿ ಟೋಪಿ ಕಾಣುತ್ತಾ ನಿಮಗೆ?
ಎಲ್ಲಿ ಇದು ಸುತ್ತಲೂ? ಹಾ ಹಾ ಅದೆಲ್ಲ ಕಾಣಿಸ್ತಲ್ಲ.
ಮಡಿವಾಳ ಮಾಚಯ್ಯ, ಅಬ್ಬಿಗರ ಚೌಡಯ್ಯ, ಆ, ಅಲ್ಲೆಲ್ಲ ಸುತ್ತಲೂ ಸ್ಟ್ಯಾಚು ಇದೆ.
ಹಾ, ಅಲ್ಲೆಲ್ಲ ಸ್ಟ್ಯಾಚು ಇದೆಯಾ? ಅಂದ್ರೆ ಇಲ್ಲಿ ಬೋಟಿಂಗ್ ಕರ್ಕೊಂಡು ಹೋದ್ರೆ ರೌಂಡ್ ಪೂರ್ತಿ ರೌಂಡ್ ಸುತ್ತಾಡ್ಕೊಂಡ್ ಬರ್ತಾರೆ.
ಹಾ, ಒಂದ್ ಎರಡು ಕಿಲೋಮೀಟರ್ ಆಗುತ್ತೆ.
ಎಷ್ಟು?
ಎರಡು.
ಎರಡು ಕಿಲೋಮೀಟರ್ ಆಗುತ್ತೆ ಫ್ರೆಂಡ್ಸ್. ಓಕೆನಾ? ಇಲ್ಲಿ ಅಂದ್ರೆ ಇಲ್ಲಿಂದ ನಮಗೆ ಸ್ಟಾರ್ಟ್ ಮಾಡಿದ್ರೆ ಈ ರೌಂಡ್ಸ್ ಎಲ್ಲ ಅವ್ರು ಸುತ್ತಾಡ್ಕೊಂಡ್ ಬರ್ತಾರೆ. ಅಂದ್ರೆ ಇಲ್ಲಿ ಬಂದು ಎಂಡ್ ಆಗುತ್ತೆ ಫ್ರೆಂಡ್ಸ್. ಓಕೆ, ಇಲ್ಲಿಗೆ ಬಂದು ಮತ್ತೆ ಎಂಡ್ ಮಾಡ್ತಾರೆ. ಅಲ್ಲಿ ಮಧ್ಯ ಮಧ್ಯೆ ಸ್ಟ್ಯಾಚು ಇದಾವೆ, ಬನ್ನಿ ನೋಡ್ಕೊಂಡ್ ಬರೋಣ ಫ್ರೆಂಡ್ಸ್. ಫ್ರೆಂಡ್ಸ್ ಅವ್ರಿಗೂ ಕೂಡ ಕೆಲಸ ಇದೆ ನಮ್ಮ ಜೊತೆ, ಆದ್ರೂ ಕೂಡ ಎಷ್ಟು ಸಪೋರ್ಟ್ ಮಾಡ್ತಾ ಇದಾರೆ ಅಂತ ಅಂದ್ರೆ ಬನ್ನಿ ಹೇಳ್ತೀನಿ ಅಂತ ಅಂದು ಅಷ್ಟು ಸಪೋರ್ಟ್ ಮಾಡ್ತಾರೆ ಫ್ರೆಂಡ್ಸ್. ನಿಮಗೂ ಕೂಡ thanks bro.
ಓಕೆ ಅಣ್ಣ, ಹಂಗಾದ್ರೆ ಇಲ್ಲಿ ಇದು ಯಾವ ಇದಾ ಫ್ರೆಂಡ್ಸ್?
ಇದು ಐತಿಹಾಸಿಕ ಕಲ್ಯಾಣಿ.
ಇದು ಐತಿಹಾಸಿಕ ಕಲ್ಯಾಣಿ ಅಂತೆ ಫ್ರೆಂಡ್ಸ್. ಬನ್ನಿ ನೋಡಿ ಫ್ರೆಂಡ್ಸ್, ಇದೆಲ್ಲ ಐತಿಹಾಸಿಕ ಕಲ್ಯಾಣಿ ಅಂತ ಇದು. ಓಕೆ ಬ್ರೋ, ಇದು ಸ್ವಲ್ಪ ಎಕ್ಸ್ಪ್ಲೈನ್ ಏನ್ ಐತಿಹಾಸಿಕ ಕಲ್ಯಾಣಿ ಅಂತಂದ್ರೆ?
ಏನಿಲ್ಲ, ಏನೇ ಅವಾಗೊಂದು ಬಂಗಾರ ತೇರ್ ಮುಳುಗೈತಿ ಅಂತ ಅಂತಾರೆ, ಏನೈತೆ ಗೊತ್ತಿಲ್ಲ.
ಹಾ
ಅದೆಲ್ಲ ಹಾಕ್ಬೇಡ್ರಿ, ಅದೆಲ್ಲ ನಿನ್ನ ಬುಕ್ಕಲ್ಲೇ ಇಲ್ಲ, ಹಂಗೆ ಜ ಊರಲ್ಲಿ ಮಾತಾಡೋದಷ್ಟೇ.
ಹಾ ನೋಡಿದ್ರೆ ಫ್ರೆಂಡ್ಸ್, ಊರಲ್ಲಿ ಈ ತರ ಮಾತಾಡ್ತಾರಂತೆ. ಓಕೆನಾ, ಎಕ್ಸಾಕ್ಟ್ ಆಗಿ ಗೊತ್ತಿಲ್ಲ, ಬಟ್ ಊರಲ್ಲಿ ಈ ತರ ಮಾತಾಡ್ತಾ ಇದಾರೆ ಅಂತ ಅವ್ರು ಹೇಳ್ತಾ ಇದಾರೆ. ಓಕೆನಾ, ಬನ್ನಿ ಹಂಗಂದ್ರೆ ಮುಂದೆ ನೋಡೋಣ ಫ್ರೆಂಡ್ಸ್. ನೋಡಿ ಇದು ಅಣ್ಣ, ಇದು
ಇದು ಕುಟೀರ ಹಂಗೆ ರೆಸ್ಟಿಗೆ ಬಂದೆಲ್ಲ.
ಈಗ ಟೂರಿಸ್ಟ್ ಬಂದಿರ್ತಾರಲ್ವಾ, ಅವ್ರಿಗೆ ಜಸ್ಟ್ ಕೂತ್ಕೊಳ್ಳೋಕೆ, ಏನಾದ್ರು ತಿಂಡಿ ಗಿಂಡಿ ಮಾಡೋಕೆ ಇದಕ್ಕೆ, ಓಕೆನಾ, ವಿಶ್ರಾಂತಿ ಪಡೆಯೋಕೆ ಇದನ್ನ ಮಾಡಿದ್ದಾರೆ. ಇವಾಗ ನಾವು ಅವಾಗ್ಲೇ ಅಂದಲ್ವಾ ಬೋಟಿಂಗ್ ಅಂತ, ನೀವು ನೋಡ್ಬೋದು ಬ್ರೋ ಅಲ್ಲಿ ಜೂಮ್ ಹಾಕಲ್ಲಿ ಅಲ್ಲಿ ನೋಡಿ ಫ್ರೆಂಡ್ಸ್, ಬೋಟಿಂಗ್ ನಾವು ಮಾಡ್ತಾ ಹೋದಂಗೆ ಅಲ್ಲಿ ಅಲ್ಲಲ್ಲಿ ಸ್ಟ್ಯಾಚುಗಳನ್ನ ರೆಡಿ ಮಾಡಿದ್ದಾರೆ. ಓಕೆನಾ, ಇದನ್ನು ಪೂರ್ತಿ ಇಂಪ್ರೂವ್ ಆಗಿ ಎಲ್ಲ ಕ್ಲಿಯರ್ ಆದ್ಮೇಲೆ ನಿಮಗೆ ಎಕ್ಸಾಕ್ಟ್ ಆಗಿ ಎಷ್ಟು ಚೆನ್ನಾಗಿದೆ ಅಂತ ನಿಮಗೆ ಗೊತ್ತಾಗುತ್ತೆ ಫ್ರೆಂಡ್ಸ್. ಓಕೆ, ಅಂದ್ರೆ ಬ್ಲೂ ಪ್ರಿಂಟ್ ಬೇಕಂದ್ರೆ ಯೂಟ್ಯೂಬಲ್ಲಿ ಇದೆ, ಬೇಕಾದ್ರೆ ನೀವು ಉಡುಗುಣಿ ಉಡುಗುಣಿದು ಟೂರಿಸ್ಟ್ ಇಂದು ಬ್ಲೂ ಪ್ರಿಂಟ್ ನ ಬೇಕಂತಂದ್ರೆ ಯೂಟ್ಯೂಬಲ್ಲಿ ಸರ್ಚ್ ಮಾಡಿ ನಿಮಗೆ ಸಿಗುತ್ತೆ ಫ್ರೆಂಡ್ಸ್. ಓಕೆ, ಬನ್ನಿ ಫ್ರೆಂಡ್ಸ್, ಹಂಗಾದ್ರೆ ಮುಂದೆ ನಾವು ನೋಡೋಣ. ಫ್ರೆಂಡ್ಸ್ ನೋಡ್ಬೋದು ನಿಮಗೆ ಇಲ್ಲಿ ಇದನ್ನ ಏನಕ್ಕೆ ಮಾಡಿದಾರಪ್ಪ ಅಂತ ಅಂದ್ರೆ, ಅಲ್ಲೆಲ್ಲ ನಿಮಗೆ ಚಿಕ್ಕ ಚಿಕ್ಕ ಅರಮನೆ ಮತ್ತೆ ಅಲ್ಲಿ ಅಂದ್ರೆ ಮೂರ್ತಿಗಳು ಆ ತರ ಎಲ್ಲ ಅಲ್ಲಿ ನಿರ್ಮಾಣ ಮಾಡಿದ್ದಾರೆ ಫ್ರೆಂಡ್ಸ್. ಹಂಗಾಗಿ ನಿಮ್ಗೆ ಇಲ್ಲಿ ವಾಕ್ ಮಾಡ್ಕೊಂತ ನೀವು ನಡ್ಕೊಂತ ಹೋಗಿ ಎಲ್ಲ ವಾಚ್ ಮಾಡ್ಬೇಕು. ಮಿನಿಮಮ್ ಅಂತ ಅಂದ್ರೆ ನೀವು ಇದನ್ನ ಸುತ್ತಾಡ್ಕೊಂಡ್ ಬರ್ಬೇಕಪ್ಪ ಅಂತಂದ್ರೆ ಟೂ ಅವರ್ ಆಗುತ್ತೆ ಫ್ರೆಂಡ್ಸ್. ಓಕೆನಾ, ಅಂದ್ರೆ ಎರಡು ತಾಸು ಆಗುತ್ತೆ. ಬನ್ನಿ ನಾನು ನಿಮಗೆ ಶಾರ್ಟ್ ಶಾರ್ಟ್ ಅಲ್ಲಿ ಎಲ್ಲ ತೋರಿಸ್ಬಿಡ್ತೀನಿ ಫ್ರೆಂಡ್ಸ್. ಫ್ರೆಂಡ್ಸ್ ಅಲ್ಲಿ ನೋಡ್ಬೋದು ಅಲ್ಲಿ ಎಷ್ಟೆಷ್ಟು ಚಿಕ್ಕ ಚಿಕ್ಕದಾಗಿ ಮೂರ್ತಿಗಳನ್ನ ಮಾಡಿದ್ದಾರೆ ಫ್ರೆಂಡ್ಸ್. ಅಂದ್ರೆ ನಾವು ಬೋಟಿಂಗ್ ಮಾಡ್ಕೊಂತ ಹೋಗುವಾಗ ಅದನ್ನೆಲ್ಲ ನೋಡ್ಬೋದು ಫ್ರೆಂಡ್ಸ್. ಓಕೆ ನೋಡಿ ಅಲ್ಲಿ ಅಡಿಗೆ ಮಾಡ್ತಾ ಇರೋ ರೀತಿ ಅದನ್ನೆಲ್ಲ ಎಷ್ಟ್ ಚೆನ್ನಾಗಿ ಕ್ರಿಯೇಟ್ ಮಾಡಿದ್ದಾರೆ ಫ್ರೆಂಡ್ಸ್. ಓಕೆನಾ, ಏ ಕ್ಯಾಮ್ರಾಮ್ಯಾನ್ ಸ್ವಲ್ಪ ಬೇಗ, ನಮ್ ಕ್ಯಾಮ್ರಾಮ್ಯಾನ್ ಸ್ವಲ್ಪ ಸ್ಪೀಡ್ ಇಲ್ಲ, ಬಟ್ ಬೇಗ ಬಾ ಕ್ಯಾಮ್ರಾಮ್ಯಾನ್ ಸ್ವಲ್ಪ. ಇಲ್ಲಿ ಕೂಡ ಒಂದು ರೋಡ್ನ ಮಾಡಿದ್ದಾರೆ ಫ್ರೆಂಡ್ಸ್. ನಮ್ಮ ಕ್ಯಾಮ್ರಾಮ್ಯಾನ್ ನಿಮ್ಗೆ ಇದನ್ನ ತೋರಿಸ್ತಾನೆ ಇವಾಗ. ಕ್ಯಾಮ್ರಾಮ್ಯಾನ್ ಸ್ವಲ್ಪ ಬೇಗ ಬಾ, ಇದನ್ನ ತೋರಿಸು. ಇಲ್ಲಿ ಕೂಡ ಒಂದು ಎಂಟ್ರೆನ್ಸ್ ಇದೆ, ಇಲ್ಲಿಂದ ನಾವು ಆ ಕಡೆ ಹೋಗ್ಬೇಕಂತಂದ್ರೆ ಇಲ್ಲಿ ಕೂಡ ಒಂದು ರೋಡ್ ಮಾಡಿದ್ದಾರೆ. ಬನ್ನಿ ಫ್ರೆಂಡ್ಸ್, ಅಲ್ಲಿ ಒಂದು ಕುಟೀರ ಕಾಣ್ತಾ ಇದೆ. ಅಂದ್ರೆ ಅಲ್ಲಿ ಕೂಡ ನಾವು ಏನಾದ್ರು ರೆಸ್ಟ್ ಮಾಡೋಕೆ, ಏನಾದ್ರು ತಿಂಡಿ ತಿನ್ನೋಕೆ ಈ ತರ ಅದನ್ನು ಕೂಡ ರೆಡಿ ಮಾಡಿದ್ದಾರೆ. ಇದೆಲ್ಲ ಟೋಟಲ್ ಆಗಿ ಕ್ಲಿಯರ್ ಆಗ್ಬೇಕು. ಅಂದ್ರೆ ಕ್ಲಿಯರ್ ಆಗ್ಬೇಕಪ್ಪ ಅಂತ ಅಂದ್ರೆ ಇದೆಲ್ಲ ಇನ್ನೂ ಒನ್ ಇಯರ್ ಬೇಕಂತ ಅವ್ರು ಹೇಳಿದಾರೆ. ಓಕೆನಾ, ಒನ್ ಇಯರ್ ಅಂತ ಅಂದ್ರೆ ಒನ್ ಇಯರ್ ಕ್ರಿಯೇಟ್ ಆಗ ಆಗುತ್ತೆ ಅಂತ ಹೇಳಕ್ಕಾಗಲ್ಲ, ಆಗ್ಬೋದು ಒನ್ ಅಂಡ್ ಹಾಫ್ ಇಯರ್ ಆಗ್ಬೋದು, ಇಲ್ಲ ಟೂ ಇಯರ್ ಕೂಡ ಆಗ್ಬೋದು. ಓಕೆ ಬನ್ನಿ ಫ್ರೆಂಡ್ಸ್, ನಾನು ಮುಂದೆ ನಿಮಗೆ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ ಇವಾಗ. ಫ್ರೆಂಡ್ಸ್ ಇಲ್ಲಿ ನೋಡ್ಬೋದು ನೀವು ಎಷ್ಟು ಸುಂದರವಾಗಿ ಕ್ರಿಯೇಟ್ ಮಾಡಿದಾರೆ ಅಂತ. ಇಲ್ಲಿ ಹುಡುಗರು ಕೂಡ ಕಾಲೇಜ್ ಹುಡುಗರು ಮತ್ತೆ ಈ ತರ ಎಲ್ಲ ಬರ್ತಿರ್ತಾರೆ. ಯಾಕಂತಂದ್ರೆ ಈ ಪ್ಲೇಸ್ ನ ನೋಡ್ದಂಗ ಆಗುತ್ತೆ. ಮತ್ತೆ ಇಲ್ಲಿ ಈ ಪ್ಲೇಸ್ ಅಲ್ಲಿ ಅಂದ್ರೆ ಇಲ್ಲಿ ವಾತಾವರಣ ಎಷ್ಟು ತಂಪಾಗಿದೆ ಅಂತ ಅಂದ್ರೆ ನಾವು ಬಂದ್ರೆ ತಿಂಡಿ ಗಿಂಡಿ ತಿನ್ನೋಕೆ ಈ ತರ ಕುತ್ಕೊಳ್ಳೋಕೆ ಎಷ್ಟು ಸುಂದರವಾಗಿ ಕ್ರಿಯೇಟ್ ಮಾಡಿದ್ದಾರೆ ಫ್ರೆಂಡ್ಸ್. ಇನ್ನು ತುಂಬಾ ಲಾಂಗ್ ಇದೆ, ಇನ್ನು ಒನ್ ಕಿಲೋಮೀಟರ್ ಇದೆ ಫ್ರೆಂಡ್ಸ್. ಟೂ ಅವರ್ ಆಗುತ್ತೆ ನಾವು ಇದನ್ನೆಲ್ಲ ಸುತ್ತಾಡ್ಕೋಬೇಕಂತ ಅಂದ್ರೆ. ಬನ್ನಿ, ಬಿಸಿಲು ತುಂಬಾ ಜಾಸ್ತಿ ಇದೆ ಫ್ರೆಂಡ್ಸ್. ಫ್ರೆಂಡ್ಸ್ ನೋಡ್ಬೋದು ನೀವು ಎಷ್ಟು ಸುಂದರವಾಗಿ ಕ್ರಿಯೇಟ್ ಮಾಡಿದ್ದಾರೆ ಅಂತ ಫ್ರೆಂಡ್ಸ್ ಇದನ್ನ. ಅಂದ್ರೆ ಇಲ್ಲಿ ಮೆಟಲ್ಗಳು ಕೂಡ ಮಾಡಿದ್ದಾರೆ ಫ್ರೆಂಡ್ಸ್.
ಇಲ್ಲಿ ನೋಡ್ಬೋದು ಫ್ರೆಂಡ್ಸ್, ಎಷ್ಟು ಅಂದ್ರೆ ಇಲ್ಲಿ ಬೋಟಿಂಗ್ ನಡೀತಾ ಇರ್ತಲ್ಲ ಫ್ರೆಂಡ್ಸ್, ಇಲ್ಲಿ ಬಂದ್ಬಿಟ್ಟು ಇದನ್ನ ಎಷ್ಟು ನೇಚರ್ನ ಎಷ್ಟು ಕ್ಲಿಯರ್ ಆಗಿ ನೋಡ್ಬೋದು ಅಂತ ಅಂದ್ರೆ ಇಲ್ಲೆಲ್ಲ ತೋರ್ಸು ಕ್ಯಾಮ್ರಾಮ್ಯಾನ್, ಆ ಕಡೆ ಎಲ್ಲ ತೋರ್ಸು. ನಾವು ಕೆಳಗಡೆ ಡೌನ್ ಇಳಿಬೇಕಪ್ಪ ಅಂತ ಅಂದ್ರೆ ಇಲ್ಲೊಂದು ಮೆಟ್ಲ ಕೂಡ ರೆಡಿ ಮಾಡಿದ್ದಾರೆ ಫ್ರೆಂಡ್ಸ್, ಓಕೆನಾ? ಅಲ್ಲಿ ನಡ್ಕೊಂಡು ಬರ್ಬೇಕು ಫ್ರೆಂಡ್ಸ್, ಅಲ್ಲಿ ಲಾಸ್ಟಿಗೆ ನಾವು ಹೋಗ್ಬೋದು, ನೋಡ್ಬೋದು ಫ್ರೆಂಡ್ಸ್, ಓಕೆನಾ? ಫ್ರೆಂಡ್ಸ್ ನೋಡ್ತಿದ್ರಲ್ವಾ, ಈ ತರ ನಾವು ಸುತ್ತಾಡ್ಕೊಂಡು ಹೋಗ್ಬೇಕಾಗುತ್ತೆ. ಬ್ರೋ ಇಲ್ಲಿ ಇಲ್ಲಿ ವರ್ಕ್ ಮಾಡೋರ ನೋಡಕ್ ಬಂದಿದ್ದೀರಾ?
ಇಲ್ಲ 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 ಹಂಗೆ ನೋಡೋಕೆ ಬಂದಿದ್ದು.
ನೋಡಕ್ ಬಂದಿದ್ದೀರಾ? ಯಾವ ಥರ ಇದೆ ಪ್ಲೇಸ್, ಚೆನ್ನಾಗಿದೆಯಾ?
ಚೆನ್ನಾಗಿದೆ.
ಇನ್ನೂ ಇಂಪ್ರೂವ್ ಆಗ್ಬೇಕಲ್ವಾ?
ಇನ್ನೂ ಇಂಪ್ರೂವ್ ಆಗಬೇಕು, ಆಗುತ್ತೆ.
ಆಗುತ್ತಲ್ಲ?
ಈಗ ನಾಲ್ಕೈದು ನಾಲ್ಕೈದು ವರ್ಷದಲ್ಲಿ ಮಾಡ್ತಾರಂತೆ, ಆಗುತ್ತೆ, ಇಂಪ್ರೂವ್ ಆಗುತ್ತೆ.
ನಾಲ್ಕೈದು ವರ್ಷ ಅಂತಂದ್ರ?
ಹಾಂ,
ಓಕೆ ಅಣ್ಣ, ಓಕೆ. ಮತ್ತೆ ಏನಾದರೂ ಇದ್ರ ಬಗ್ಗೆ ಏನಾದರೂ ನಾಲೆಜ್ ಇದೆಯಾ ಅಣ್ಣ ನಿಮ್ಗೆ? ಅಷ್ಟು ಅಷ್ಟಿಲ್ವಾ?
ನಾಲೆಜ್ ಅಷ್ಟೇನಿಲ್ಲ ಅಣ್ಣ, ಅಷ್ಟಿಲ್ಲ.
ಓಕೆ ಓಕೆ ಬ್ರೋ, ನಮ್ಮ ಇದು ಮಿಸ್ಟರ್ ಅಡ್ವೆಂಚರ್ ಜೀರೋ ಒನ್ ಅಲ್ಲಿ ಬರುತ್ತೆ ನೋಡಿ ವಿಡಿಯೋ.
ಆಯ್ತು, thanks. ಆಯ್ತು.
ಓಕೆ ಫ್ರೆಂಡ್ಸ್, ಅಲ್ಲೆಲ್ಲ ನೀವು ನೋಡ್ಬೋದು ತೋಟ, ಅಡಿಕೆ ತೋಟ ಇದೆ. ಮತ್ತೆ ಅಲ್ಲೆಲ್ಲ ಮನೆ ನೋಡ್ಬೋದು, ಅಲ್ಲೆಲ್ಲ ಮಂದಿರಗಳು ಯಾವ ತರ ಎಲ್ಲ ರೆಡಿ ಮಾಡಿದಾರೆ ಅಂತ ನೋಡ್ಬೋದು. ಮತ್ತೆ ಇಲ್ಲಿ ಮೇಲ್ಗಡೆ ನೋಡ್ಬೋದು ಮರಗಳನ್ನ ಫ್ರೆಂಡ್ಸ್ ನೀವು, ಓಕೆನಾ? ಇಲ್ಲಿ ಮರಗಳನ್ನ ನೋಡ್ಬೋದು, ಅಲ್ಲಿ ಪೇಂಟ್ ಹಾಕಿದ್ದಾರೆ. ಮರದ ಕೆಳಗಡೆ ಕೂತ್ಕೊಂಡು ತಪಸ್ ಮಾಡ್ತಾ ಇರ್ತಾರಲ್ವಾ, ಆ ತರ ಒಂದು ಪಿಕ್ಚರ್ ನ ಇಲ್ಲಿ ರೆಡಿ ಮಾಡಿದಾರೆ ಫ್ರೆಂಡ್ಸ್, ನೀವು ನೋಡ್ಬೋದು. ಇದನ್ನೆಲ್ಲ ಕ್ಲಿಯರ್ ಆಗಿ ಕ್ಲೀನ್ ಮಾಡಿದ್ಮೇಲೆಲ್ಲ ಸುಂದರವಾಗಿ ಕಾಣಿಸುತ್ತೆ ಫ್ರೆಂಡ್ಸ್ ನಿಮಗೆ. ಓಕೆ, ಆ ಕಡೆ ತೋರಿಸ್ತಾರ, ಈ ಕಡೆ ಒಂದು ಸೇತುವೆ ಕೂಡ ಇದೆ, ಇಲ್ಲಿ ನೀವು ಸೇತುವೆ ನೋಡ್ಬೋದು ಫ್ರೆಂಡ್ಸ್. ಓಕೆ, ಅಲ್ಲಿ ನೋಡಿ ಸೇತುವೆ ಕೂಡ ಅಲ್ಲಿ ಮೇಲ್ಗಡೆ ನಿಂತ್ಕೊಂಡು ಅಲ್ಲ ಬೋಟಿಂಗ್ ಮಾಡೋರ್ನ ಎಲ್ಲ ನೋಡ್ಬೋದು, ವಾಟರ್ ನೋಡ್ಬೋದು. ಅಲ್ಲಿ ಲಾಸ್ಟಿಗೆ ಎಂಡ್ ಆಗುತ್ತೆ ಅದು. ಓಕೆ, ಆ ಕಡೆ ದಾಟೋಕ್ ಬರ. ಓಕೆ, ಇವಾಗ ಸದ್ಯ ಈ ತರ ಮಾಡಿದ್ದಾರೆ ಫ್ರೆಂಡ್ಸ್, ಓಕೆನಾ? ನಿಮಗೆ ನಾನು ನನ್ನ ಚಾನಲ್ ಮರದೆ ಸಬ್ಸ್ಕ್ರೈಬ್ ಆಗಿ ಲೈಕ್ ಮಾಡಿ, ಮತ್ತೆ ನಿಮ್ಮ ಫ್ರೆಂಡ್ಸ್ಗೆ ಇವಾಗಲೇ ಶೇರ್ ಮಾಡಿ. ಯಾಕಂತ ಅಂದ್ರೆ ಈ ತರ ಹೊಸ ಹೊಸ ವಿಡಿಯೋಸ್ಗಳನ್ನ ತರ್ತಾ ಇರ್ತೀನಿ, ಪಬ್ಲಿಕ್ ಅಲ್ಲಿ ರಿಯಾಕ್ಷನ್ ಮಾಡೋ ವಿಡಿಯೋಸ್ಗಳನ್ನ ತರ್ತಾ ಇರ್ತೀನಿ, ಚಾಲೆಂಜ್ ವಿಡಿಯೋಸ್ಗಳನ್ನ ತರ್ತಾ ಇರ್ತೀನಿ ಫ್ರೆಂಡ್ಸ್. ಮರದೆ ಏನ್ ಮಾಡ್ತೀರಾ, ಸಬ್ಸ್ಕ್ರೈಬ್ ಆಗ್ತೀರಾ, ಫ್ರೆಂಡ್ಸ್ಗೆ ಶೇರ್ ಮಾಡ್ತೀರಾ. ಮಾಡೋಕ್ಕೋಸ್ಕರ ಒಂದು ತಂಪಾದ ಒಂದು ಕುಟೀರ ಅಂತಾನೆ ಹೇಳ್ಬೋದು, ಇಲ್ಲ ಇಲ್ಲೊಂದು ಏನೋ ಅಂತಾರೆ ಫ್ರೆಂಡ್ಸ್, ನಂಗೆ ಗೊತ್ತಾಗ್ತಿಲ್ಲ. ಬಟ್ ಇಲ್ಲಿ ನೋಡ್ಬೋದು ಕೂತ್ಕೊಂಡು ನಮ್ಗೆ ರೆಸ್ಟ್ ಮಾಡೋಕೆ ಎಷ್ಟು ಸುಂದರವಾಗಿ ಕ್ರಿಯೇಟ್ ಮಾಡಿದಾರೆ ಅಂತ. ಓಕೆ, ಇಲ್ಲೆಲ್ಲ ಲೈಟಿಂಗ್ಸ್ ಇದೆ. ನೀವು ನೈಟ್ ಬರ್ತೀರಾ ಅಂತ ಅಂದ್ರೆ ನೋಡಿ, ನೈಟ್ ಕೂಡ ಇಲ್ಲಿ ಲೈಟಿಂಗ್ಸ್ ಎಲ್ಲ ಅಳವಡಿಸಿದ್ದಾರೆ ಫ್ರೆಂಡ್ಸ್. ಓಕೆ, ನೋಡಿ ಇಲ್ಲಿ ನಾವು ತಂಪಾದ ವಾತಾವರಣ ಫ್ರೆಂಡ್ಸ್, ಎಷ್ಟು ತಂಪಾಗ್ತದೆ ನನಗೆ ಅಂತಂದ್ರೆ ನೋಡಿ ಎಷ್ಟು ಕೂಲ್ ಆಗ್ತದೆ ಮೈಂಡ್ ಇವಾಗ. ಓಕೆ ಬನ್ನಿ ಫ್ರೆಂಡ್ಸ್, ಇವಾಗ ಎಂಡ್ ಆಗುತ್ತೆ ಫ್ರೆಂಡ್ಸ್ ಇವಾಗ, ಓಕೆನಾ? ಅಂದ್ರೆ ಇಲ್ಲಿ ಅಕ್ಕ ಮಹಾದೇವಿಯವರ ಸ್ಟ್ಯಾಚು ಇದೆ ಅಲ್ವಾ ದೊಡ್ಡದು, ಅಲ್ಲಿಂದ ನಾವು ಇವಾಗ ಬರ್ತೀವಿ ಫ್ರೆಂಡ್ಸ್, ಓಕೆನಾ? ಫ್ರೆಂಡ್ಸ್ ಅಲ್ಲಿ ಮೇಲ್ಗಡೆ ನೋಡ್ಬೋದು ನೀವು, ಅಲ್ಲಿ ಎಷ್ಟು ಎಷ್ಟು ಸುಂದರವಾಗಿ ಕ್ರಿಯೇಟ್ ಮಾಡಿದ್ದಾರೆ ಒಂದು ಚಿಕ್ಕ ಮನೆನ. ಅಂದ್ರೆ ಅಲ್ಲಿ ಮೆಟ್ಲ ಇದೆ ಫ್ರೆಂಡ್ಸ್, ಆ ಮೇಲ್ಗಡೆ ಬರೋಕೆ ಮೆಟ್ಲ ಇದೆ, ನಿಮಗೆ ಅದು ಕಾಣಿಸಲ್ಲ, ಬಟ್ ನಾನು ನೋಡಿದೆ ಅಲ್ಲಿಂದ ಬರುವಾಗ ಮೆಟ್ಲನ ಫ್ರೆಂಡ್ಸ್. ಅಲ್ಲಿ ಕೂಡ ಮೆಟ್ಲ ಮಾಡಿದಾರೆ ನಮಗೆ ಮೇಲ್ಗಡೆ ಹತ್ತೋಕೆ. ಓಕೆ, ಅಂದ್ರೆ ಇದು ನೋಡಿ ಎಷ್ಟು ಗುಡ್ಡ ಗುಡ್ಡ ಇದೆ ಫ್ರೆಂಡ್ಸ್, ಓಕೆನಾ? ಇದು ರೋಡು ರೆಡಿ ಆಗುತ್ತೆ ಫ್ರೆಂಡ್ಸ್. ಓಕೆ, ಇಲ್ಲಿ ನಮ್ಗೆ ನಡ್ಕೊಂತ ಹೋಗಿ ಎಲ್ಲ ವಾಕ್ ಮಾಡಿ ನೋಡ್ಕೊಂತ ಇದು ಮಾಡಿದ್ದಾರೆ. ಅಲ್ಲಿ ಮೆಟ್ಲಗಳಿದಾವೆ, ಆ ಕಡೆಯಿಂದ ಹತ್ಕೊಂಡು ಬಂದು ಅಲ್ಲಿ ನಾವು ನೋಡ್ಬೋದು, ಓಕೆನಾ ಫ್ರೆಂಡ್ಸ್? ನೋಡಿ ಎಷ್ಟು ಸುಂದರವಾಗಿದೆ ಅಂತ ಅಂದ್ರೆ ನೀವು ಯೂಟ್ಯೂಬ್ ಸರ್ಚ್ ಮಾಡಿ, ನಾನು ನಿಮ್ಗೆ ಫಸ್ಟೇ ಹೇಳಿದೆ ಈ ತರ ಇದೆ ಒಂದು ಪ್ಲೇಸ್, ಬ್ಲೂ ಪ್ರಿಂಟ್ ಕೂಡ ಇದೆ. ಆಲ್ರೆಡಿ ಒಂದ್ ಕಡೆ ಪ್ಲೇಸ್ ಈ ತರ ರೆಡಿ ಆಗಿದೆ, ಅದೇ ತರ ಇಲ್ಲಿ ರೆಡಿ ಮಾಡ್ತಾ ಇದ್ದಾರೆ ಅಂತ ನಿಮ್ಗೆ ಫಸ್ಟ್ ನಾನು ಎಕ್ಸ್ಪ್ಲೈನ್ ಮಾಡಿದ್ದೀನಿ. ಅದನ್ನ ಒಂದು ನೋಡ್ಕೊಳ್ಳಿ, ನೋಡ್ಕೊಂತಾರಲ್ಲ ಅದೇ ತರ ಇಲ್ಲಿ ಕೂಡ ರೆಡಿ ಆಗ್ತದೆ ಫ್ರೆಂಡ್ಸ್, ಓಕೆನಾ. ಇಲ್ಲಿ ಎಂಡ್ ಆಯ್ತು, ಎಂಡ್ ಆಗುತ್ತೆ, ಓಕೆನಾ. ಇಲ್ಲಿ ಏನ್ ಕೊಟ್ಟಿದ್ದಾರೆ, ಶರಣು ಹೋಗಿ ಬನ್ನಿ ಅಂತ ಕೊಟ್ಟಿದ್ದಾರೆ ಫ್ರೆಂಡ್ಸ್. ಅಲ್ಲಿಂದ ನಾವು ಏನಾಗ್ಬೇಕು, ಎಕ್ಸಿಟ್ ಆಗ್ಬೇಕು, ಎಕ್ಸಿಟ್ ಆಗ್ಬೇಕು ಫ್ರೆಂಡ್ಸ್, ಓಕೆ. ಅಲ್ಲಿಂದ ನಾವು ಆ ಕಡೆ ಹೋಗ್ಬೇಕಾಗುತ್ತೆ, ಓಕೆ. ಇಲ್ಲಿ ಕೂಡ ನೋಡ್ಬೋದು ಎಷ್ಟು ಸುಂದರವಾಗಿ ಎಷ್ಟು ತಂಪಾಗಿದೆ ಅಂತ ನೋಡ್ಬೋದು ನೀವು. ಇಲ್ಲಿ ನಾವು ಇಲ್ಲಿಗೆ ಈ ಕಡೆಯಿಂದ ಹೋಗ್ತೀವಿ ಫ್ರೆಂಡ್ಸ್, ಓಕೆ. ಇಲ್ಲಿ ಯಾವ ತರ ಕ್ರಿಯೇಟ್ ಮಾಡಿದ್ದಾರೆ ಅಂತ ನೋಡ್ಬೋದು ಫ್ರೆಂಡ್ಸ್ ನೀವು. ನೋಡಿ ಇಲ್ಲಿ ತಗೊಂಡು ನಾವು ಪೂರ್ತಿಯಾಗಿ ಎಲ್ಲ ಕೂಡ ವಾಚ್ ಮಾಡ್ಬೋದು ಅಂತ ಅಂದ್ರೆ ಇಲ್ಲಿ ವೆಹಿಕಲ್ಸ್ ಗಳೆಲ್ಲ ಹೋಗ್ತಾ ಇರ್ತವೆ, ಮತ್ತೆ ಇಲ್ಲಿ ಬೋಟಿಂಗ್ ಕೂಡ ನಡೀತಾ ಇರುತ್ತೆ, ಓಕೆನಾ. ನೋಡಿ ಇಲ್ಲಿ ಯಾವ ತರ ಕ್ರಿಯೇಟ್ ಮಾಡಿದ್ದಾರೆ ಅಂತ ಫ್ರೆಂಡ್ಸ್, ಓಕೆನಾ. ಇಲ್ಲಿ ಜನಗಳು ನಿಂತ್ಕೊಂಡು ಪೂರ್ತಿಯಾಗಿ ಎಲ್ಲ ವಾಚ್ ಮಾಡ್ಬೋದು, ಅಂದ್ರೆ ನೋಡ್ಬೋದು ಫ್ರೆಂಡ್ಸ್, ಓಕೆನಾ. ಆ ತರ ಕ್ರಿಯೇಟ್ ಮಾಡಿದ್ದಾರೆ. ಬಾ ಕ್ಯಾಮ್ರಾಮ್ಯಾನ್ ಸ್ವಲ್ಪ ಹಿಂದ್ಗಡೆ ಫ್ರೆಂಡ್ಸ್. ಇವಾಗ ನಾವು ಎಲ್ಲಿಗೆ ಎಕ್ಸಾಕ್ಟ್ ಆಗಿ ಬಂದ್ವಿ ಅಂತಂದ್ರೆ ನಾವು ಇಲ್ಲಿಂದಾನೇ ವಿಡಿಯೋನ ಸ್ಟಾರ್ಟ್ ಮಾಡಿದ್ವಿ, ಅಕ್ಕಮಹಾದೇವಿ ಅವರ ಟೆಂಪಲ್ ಇಂದ, ಓಕೆನಾ. ಇಲ್ಲಿಂದಾನೇ ವಿಡಿಯೋನ ಸ್ಟಾರ್ಟ್ ಮಾಡಿದ್ವಿ. ಇವಾಗ ಸುತ್ತಾಡ್ಕೊಂಡು ಸುತ್ತಾಡ್ಕೊಂಡು ಬಂದ್ವಿ. ನಾವು ಬೇಗ ಬಂದ್ವಿ ಫ್ರೆಂಡ್ಸ್. ನೀವೇನಾದ್ರೂ ಟೂರಿಸ್ಟ್ ಬರ್ತೀರ ತುಂಬಾ ಲೇಟ್ ಆಗಿ ಸುತ್ತಾಡ್ಕೊಂಡ್ ಬರ್ಬೇಕಂತ ಅಂದ್ರೆ. ನನಗೆ ಸಪೋರ್ಟ್ ಆಗಿ ನನ್ನ ಫ್ರೆಂಡ್ಸ್ ಬಂದಿದ್ದಾರೆ ಫ್ರೆಂಡ್ಸ್, ಹೋಗ್ಬೋದು. ನನ್ನ ಫ್ರೆಂಡ್ಸ್ ಒಬ್ಬನ ಹೆಸರು ಮಂಜು ಅಂತ, ಒಬ್ಬನ ಹೆಸರು ಕಾರ್ತಿಕ್ ಅಂತ ಫ್ರೆಂಡ್ಸ್. ಇಬ್ರು ಕೂಡ ನನಗೆ ಕ್ಯಾಮ್ರಾ ಮ್ಯಾನ್ ಫ್ರೆಂಡ್ಸ್, ಓಕೆ. ಅಂದ್ರೆ ನನ್ನ ನನ್ನ ಜೊತೆ ಸಪೋರ್ಟ್ ಆಗಿರ್ತಾರೆ, ಮತ್ತೆ ನಾನು ಎಲ್ಲೇ ಹೊಂಟ್ರು ಕೂಡ ನನ್ನ ಜೊತೆ ಬರ್ತಾರೆ ಫ್ರೆಂಡ್ಸ್, ಓಕೆನಾ. ಇಲ್ಲಿ ನೋಡ್ತಾರಲ್ಲ, ಇವನು ಕೂಡ ಕ್ಯಾಮ್ರಾ ಮ್ಯಾನ್, ಅವನು ಕೂಡ ಕ್ಯಾಮ್ರಾ ಮ್ಯಾನ್ ಫ್ರೆಂಡ್ಸ್, ಓಕೆ.